ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು butterfly blossom plus wet grinder ಅನ್ನು ಅನ್ಬಾಕ್ಸ್ ಮಾಡಿ ಅದರ ಫೀಚರ್ಸ್ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ನ ಕೊಡ್ತೀನಿ. ಇದು butterfly blossom plus wet grinder box ಮೇಲೆ ಈ ಥರ ಮಾಹಿತಿಗಳು ನಿಮ್ಗೆ ಸಿಗುತ್ತೆ. ಅದ್ಯಾವುದು ಅಂತ ನಾವು ತಿಳ್ಕೊಳ್ಳೋಣ.
ನೋಡಿ, ಮೊದಲನೇದಾಗಿ ಟೇಬಲ್ ಟಾಪ್ ವೆಟ್ ಗ್ರೈಂಡರ್ ಇದು Blossom Plus series two litre capacity ಇರುತ್ತೆ. ಪರ್ಪಲ್ ಕಲರ್ ಟೂ ತರ್ಟಿ ವಾಟ್ಸ್ ಇಂದ ಟೂ ಸಿಕ್ಸ್ಟಿ ವಾಟ್ಸ್ ವರೆಗೂ ವರ್ಕ್ ಆಗುತ್ತೆ. ಇನ್ನು ಒನ್ ಯೂನಿಟ್ ಬಂದು ಇದ್ರ ಗ್ರೈಂಡಿಂಗ್ ಕೆಪಾಸಿಟಿ ಬಂದು ಟೂ ಲೀಟರ್ ಇದೆ. ಹಾಗೆ ಮೋಟರ್ ಕೆಪಾಸಿಟಿ ಬಂದು two sixty watts motor, powerful motor ನ ಇದರಲ್ಲಿ ಅಳವಡಿಸಲಾಗಿದೆ. ಎ ಬಿ ಎಸ್ ಬಾಡಿ ಕೊಟ್ಟಿರ್ತಾರೆ, ಟೂ ಸಿಕ್ಸ್ಟಿ ವಾಟ್ಸ್ ಪವರ್ಫುಲ್ ಮೋಟರ್ನ ಕೊಟ್ಟಿದ್ದಾರೆ, ಡಿಟ್ಯಾಚಬಲ್ ಸ್ಟೋನ್ನ ಕೊಟ್ಟಿದ್ದಾರೆ. ಇವಾಗ ಇದ್ರ ಬಗ್ಗೆ ಕಂಪ್ಲೀಟ್ ಅನ್ಬಾಕ್ಸ್ ಮಾಡಿ ನೋಡೋಣ, ಯಾವ ತರ ಡಿಸೈನ್ ಇದೆ, ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ
ಮಾಹಿತಿ ಕೊಡ್ತೀನಿ. ಹಾಗಾದರೆ ಇವಾಗ ಇದನ್ನು ಅನ್ಬಾಕ್ಸ್ ಮಾಡ್ತಾ ಹೋಗೋಣ. ಒಳಗಡೆ ಏನೆಲ್ಲ ಇದೆ, ಆಕ್ಸೆಸರೀಸ್ಗಳನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ಇದನ್ನು ಅನ್ಬಾಕ್ಸ್ ಮಾಡೋಣ. ಇವಾಗ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ, ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದರೊಳಗಡೆ ನೋಡಿ, ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಪ್ಯಾಕಿಂಗ್ಗೆ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ನ ಯೂಸ್ ಮಾಡಿ ಪ್ಯಾಕ್ ಮಾಡಿದ್ದಾರೆ. ಅದರಿಂದ ಟ್ರಾನ್ಸ್ಪೋರ್ಟೇಷನಲ್ಲಿ ಯಾವುದೇ ಥರ ಡ್ಯಾಮೇಜ್ ಆಗ್ದಂಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಸೊ ಒಳಗಡೆ ನಿಮಗೆ ವೆಟ್ ಗ್ರೈಂಡರ್ ಇದೆ. ಸೊ ಈ ವೆಟ್ ಗ್ರೈಂಡರ್ನ ಆಚೆ ತೆಗೆಯೋಣ. ಇವಾಗ ನೀವು ನೋಡ್ತಾ ಇರ್ಬೋದು purple colour, so very attractive ಇದೆ. ಕಲರ್ ಅಂತೂ ನಿಮಗೆ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ವಿತ್ ಸ್ಟೇನ್ಲೆಸ್ ಸ್ಟೀಲ್ ಫಿನಿಶ್, ಇದು ಕೂಡ ತುಂಬ ರಿಚ್ ಫೀಲ್ನ ಕೊಡ್ತಾ ಇದೆ. ಕಿಚನ್ಗೆ ತುಂಬ ಅಟ್ರಾಕ್ಟಿವ್ ಕಲರ್ ಅಂತ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಆನ್ ಆಫ್ ಬಟನ್, ಒಳಗಡೆ ಸ್ಟೋನ್ ಇದೆ. ಸೊ ಈ ಸ್ಟೋನ್ನ ಅಟ್ಯಾಚ್ ಮತ್ತು ಡಿಟ್ಯಾಚ್ ಕೂಡ ಮಾಡ್ಬೋದು, ನಮಗೆ ಯಾವಾಗ ಬೇಕಾದ್ರೂ ಅಟ್ಯಾಚ್ ಮಾಡ್ಕೊಬೋದು. ಸೊ ನೋಡೋದಕ್ಕೊಂದು ಲುಕ್ ಬ್ಯೂಟಿಫುಲ್ ಆಗಿದೆ, ಕಿಚನ್ಗೆ ಹೇಳಿ ಮಾಡಿಸಿದಂತ ನಾವು ಹೇಳ್ಬೋದು. ಇವಾಗ ನೋಡಿ, ಸೊ ಇದರಲ್ಲಿರೋ ಸ್ಟೋನ್ ಅದ್ರ ಜೊತೆ ಏನೆಲ್ಲ ಆಕ್ಸೆಸರೀಸ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ಇದರೊಳಗೆ ಕೊಟ್ಟಿರೋಂಥ ಸ್ಟೋನ್ನ ಇದರಿಂದ ಆಚೆ ತೆಗ್ದು ಹೇಗಿದೆ ಅಂತ ನೋಡೋಣ. ಸೊ ಫಸ್ಟು ಇದನ್ನು ಇವಾಗ ಆಚೆ ತೆಗಿತಾ ಹೋಗ್ತೀನಿ. ನೋಡಿ, ಸಿಂಪಲ್ಲಾಗೆ ಕೊಟ್ಟಿದ್ದಾನೆ. ಸೊ ಇದನ್ನು ಇಲ್ಲಿಂದ ಹೇಗೆ ಜಸ್ಟ್ ನೇರವಾಗಿ ಎತ್ಕೊಂಡ್ರೆ ಇದೆ ನೋಡಿ ಕಲ್ಲಲ್ಲಿ. ಸೊ ಈ ಇದರಲ್ಲಿ ಏನಂದರೆ ವಿಶೇಷ ಅಂದರೆ ಕಲ್ಲಿಂದ ಮಾಡಿರೋದ್ರಿಂದ ನಿಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಸಾಂಬಾರು ಮಸಾಲ ಮಾಡಬೇಕಂದ್ರೆ, ಚಟ್ನಿ ಮಾಡಬೇಕಂದ್ರೆ ಆ ಟೈಮಲ್ಲಿ ನಿಮಗೆ ಕಲ್ಲಲ್ಲಿ ರುಬ್ಬಿದ ಥರ ಟೇಸ್ಟ್ ಸಿಗುತ್ತೆ. ಒಳಗಡೆನೂ ನೋಡ್ಬೋದು, ಕೆಳಗಡೆ ಕೂಡ ನಿಮಗೆ ಸೇಮ್ ಕಲ್ ಸ್ಟೋನಲ್ಲಿ ಮಾಡಿದ್ದಾರೆ. ಸೊ ಸುತ್ತ ಸ್ಟೇನ್ಲೆಸ್ ಸ್ಟೀಲ್ ಇದೆ. ಇವಾಗ ಮತ್ತೆ ಅದನ್ನು ಫಿಕ್ಸ್ ಮಾಡ್ತೀನಿ. ಈಸಿಯಾಗಿ ಫಿಕ್ಸ್ ಮಾಡ್ಬೋದು. ನೋಡಿ, ಹೀಗೆ ಸಿಂಪಲ್ಲಾಗಿ ಇದನ್ನು ಫಿಕ್ಸ್ ಮಾಡ್ಬೋದು. ವೆರಿ ಯೂಸರ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಯಾವುದೇ ಥರ ನಿಮಗೆ ಕಷ್ಟ ಆಗುತ್ತೆ ತೆಗೆಯೋದಕ್ಕೆ ಮತ್ತು ಅದನ್ನು ಮತ್ತೆ ಫಿಕ್ಸ್ ಮಾಡೋದಕ್ಕೆ ಅನ್ನೋದೇನಿಲ್ಲ. ತುಂಬ ಈಸಿಯಾಗಿ ಕ್ಲೀನಾಗಿ ಡಿಸೈನ್ ಮಾಡಿದ್ದಾರೆ. ಈ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು. ಪ್ರತಿಯೊಬ್ಬರೂ ಈಸಿಯಾಗಿ ಅದನ್ನು ಯೂಸ್ ಮಾಡ್ಕೊಬೋದು. ಇವಾಗ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಇದನ್ನು ಅಟ್ಯಾಚ್ ಮತ್ತು ಡಿಟ್ಯಾಚ್ ಮಾಡ್ಬೋದು ಮತ್ತು ಹೇಗೆ ಫಿಕ್ಸ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟೆ. ಇವಾಗ ನೋಡಿ, ಇದು ಕಂಪ್ಲೀಟ್ ಲುಕ್ಕು. ಇದರಲ್ಲಿ ಆನ್ ಆಫ್ ಅಷ್ಟೇ, ಜಸ್ಟು ಔಟ್ಸೈಡೇ ಕೊಟ್ಟಿದ್ದಾರೆ ಈ ಕಡೆ. ಸೊ ಈಸಿಯಾಗಿ ನೀವು ಆನ್ ಆಫ್ ಕೂಡ ಮಾಡ್ಕೊಬೋದು. ಇವಾಗ ಇದು ಹೇಗೆ ವರ್ಕ್ ಆಗುತ್ತೆ, ಹೇಗೆ ಇದು ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಸೊ ಇದನ್ನು ಫಸ್ಟು ಪವರ್ ಕನೆಕ್ಟ್ ಮಾಡಬೇಕು. ಪವರ್ ಕನೆಕ್ಟ್ ಮಾಡಿ ಇದು ಹೇಗೆ ವರ್ಕ್ ಆಗುತ್ತೆ, ನಾಯ್ಸ್ ಹೆಂಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಇವಾಗ ಪವರ್ ಕನೆಕ್ಟ್ ಮಾಡಿ ಆನ್ ಮಾಡ್ತೀನಿ ನೋಡಿ. ನೋಡಿದ್ರಲ್ಲ ನೀವು, ನಾಯ್ಸ್ ಲೆವೆಲ್ ಕೂಡ ತುಂಬ ಕಮ್ಮಿ ಇದೆ. ಹಾಗೆ ಕಲ್ಲು ತುಂಬ ಫಾಸ್ಟಾಗಿ ರೊಟೇಟ್ ಆಗೋದ್ರಿಂದ ಬೇಗ ನೀವು ಏನು ಗ್ರೈಂಡ್ ಮಾಡಬೇಕು ಅಂದ್ಕೊಂಡಿದ್ದೀರ ಅದು ತುಂಬ ಫಾಸ್ಟಾಗಿ ಇದರಲ್ಲಿ ಗ್ರೈಂಡ್ ಆಗುತ್ತೆ. ಅಕ್ಕಿ ರುಬ್ಬೋದಕ್ಕೆ, ಯಾವುದಾದ್ರು ಚಟ್ನಿ ಮಾಡಬೇಕು ಇಲ್ಲ ಏನಾದ್ರು ಮಾಡಬೇಕಂದ್ರೆ ತುಂಬ ಫಾಸ್ಟಾಗಿ ಇದರಲ್ಲಿ ಮಾಡ್ಬೋದು. ಪವರ್ಫುಲ್ ಮೋಟರ್ ಕೂಡ ಇದೆ. ಹಾಗೆ ಇದರಲ್ಲಿ ಕಲ್ಲಿಂದ ರುಬ್ಬೋದ್ರಿಂದ ನಿಮಗೆ ಪಕ್ಕ ಈ ಹಳ್ಳಿ ಸ್ಟೈಲಲ್ಲಿ ನೀವು ಕಲ್ಲಲ್ಲಿ ರುಬ್ಬಿ ಮಾಡಿದಾಗ ಹೇಗೆ ಟೇಸ್ಟ್ ಬರುತ್ತೋ ಅಷ್ಟೇ ಟೇಸ್ಟ್ ಇದರಲ್ಲೂ ಕೂಡ ಬರುತ್ತೆ. ತುಂಬ ಚೆನ್ನಾಗಿದೆ. ನಿಮಗೂ ಇದು ಇಷ್ಟ ಆಗಿದೆ ಅಂದ್ಕೊತೀನಿ. ಇದ್ರ ಜೊತೆ ನಿಮಗೆ ತೆಂಗಿನಕಾಯಿ ತುರಿಯೋದಕ್ಕೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದನ್ನು ಯೂಸ್ ಮಾಡಿ ನೀವು ತೆಂಗಿನಕಾಯಿನ ತುರಿಬೋದು. ಹಾಗಾದರೆ ಇದು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ನೋಡ್ತೀನಿ. ನೋಡಿ, ಇದು ಈ ಥರ ಸಿಂಪಲ್ಲಾಗಿ ನೀವು ಇಲ್ಲಿ ಫಿಕ್ಸ್ ಮಾಡಿ, ಫಿಕ್ಸ್ ಮಾಡಿದ ನಂತರ ನೀವು ಮೋಟ್ರನ್ನ ಆನ್ ಮಾಡಿದ್ರೆ ನೋಡಿ ಇಲ್ಲಿ ರನ್ ಆಗ್ತಾಯಿದೆ. ಸೊ ನಾಯ್ಸ್ ಇಲ್ದೇ ನಿಮಗೆ ನೀಟಾಗಿ ತೆಂಗಿನಕಾಯಿನ ಅದ್ರ ಮೇಲೆ ಇಟ್ಟು ನೀವು ತುರ್ಕೊಬೋದು. ಇದು ಕೂಡ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಕುಕ್ಕಿಂಗ್ ಮಾಡೋ ಟೈಮಲ್ಲಿ. ನೀವೇನಾದ್ರು ಚಪಾತಿ ಹಿಟ್ಟನ್ನ ಕಲಸಿ ಕಲಸಿ ಸುಸ್ತಾಗಿದ್ರೆ, ಕಷ್ಟಪಡ್ತಿದ್ರೆ ಕಲಸೋದಕ್ಕೆ, ಇಲ್ಲಿ ನೋಡಿ ಇದಕ್ಕೂ ಸೊಲ್ಯೂಷನ್ ಆಗಿ ಇದು ಕೊಟ್ಟಿದ್ದಾರೆ. ಇದನ್ನು ಈ ಥರ ಫಿಕ್ಸ್ ಮಾಡಿಕೊಂಡು ನೀವು ಗೋಧಿ ಹಿಟ್ಟು ಇದನ್ನು ಕಲಿಸ್ಬೇಕು ಅಂದರೆ ಆನ್ ಮಾಡಿಕೊಂಡ್ರೆ ಇದ್ರ ಮುಖಾಂತರ ಕೂಡ ನೀವು ನೀಟಾಗಿ ಕಲಿಸ್ಬೋದು. ಸೊ ಇದರಿಂದ ಕಲಿಸೋದ್ರಿಂದ ನಿಮ್ಗೆ ನೀಟಾಗಿ ಹದ ಆಗುತ್ತೆ. ಸೊ ಅದರಿಂದ ನಿಮಗೆ ಚಪಾತಿ ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಅಟ್ಯಾಚ್ಮೆಂಟ್ಸ್ಗಳೆಲ್ಲ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಅಟ್ಯಾಚ್ ಮತ್ತು ಡಿಟ್ಯಾಚ್ ಮಾಡೋದು ಕೊಟ್ಟಿರೋದ್ರಿಂದ ನಿಮಗೆ ಕಷ್ಟಪಡ್ದೇ ಈಸಿಯಾಗಿ ಇದನ್ನು ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ನೋಡ್ತಾ ಇದ್ದೀರಲ್ಲ, ತ್ರೀ ಅಟ್ಯಾಚ್ಮೆಂಟ್, ಒಂದು ಸ್ಟೋನ್ ಕಲ್ ತೆಂಗಿನಕಾಯಿ ತುರಿಯೋದಕ್ಕೆ, ಹಾಗೆ ಇನ್ನೊಂದು ಬಂದು ಚ ಆಟಾಗೋಸ್ಕರ. ಈವನ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ.
ಇನ್ನು ಬಟರ್ಫ್ಲೈ ಬ್ರ್ಯಾಂಡ್ ಬಗ್ಗೆ ಹೇಳಬೇಕಂದ್ರೆ ನೈನ್ಟೀನ್ ಏಯ್ಟೀಸಲ್ಲಿ ಇದನ್ನು ಸ್ಥಾಪಿಸಲಾಗುತ್ತೆ. ಅಲ್ಲಿಂದ ಇವರು ಸ್ಮಾಲ್ ಅಪ್ಲಯನ್ಸಸ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಇಂದಿಗೂ ಕೂಡ ಮಾರ್ಕೆಟಲ್ಲಿ ಇವ್ರ ಪ್ರಾಡಕ್ಟ್ಗಳಿಗೆ ತುಂಬ ಡಿಮ್ಯಾಂಡ್ ಇದೆ. ಕನ್ಸ್ಯೂಮರ್ ಕೂಡ ಇವ್ರ ಪ್ರಾಡಕ್ಟ್ಗಳನ್ನ ತುಂಬ ಲೈಕ್ ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಬಟರ್ಫ್ಲೈನ ಲೈಕ್ ಮಾಡ್ತಾ ಇದ್ದಾರೆ ಅಂದರೆ ವ್ಯಾಲ್ಯೂ ಫಾರ್ ಮನಿ ಪ್ರಾಡಕ್ಟ್ಗಳನ್ನ ಇವರು ಕೊಡ್ತಾ ಇದ್ದಾರೆ. ಹಾಗೆ ಇವ್ರ ಪ್ರಾಡಕ್ಟ್ ಎಲ್ಲದನ್ನು ಯೂಸ್ ಮಾಡೋದಕ್ಕೆ ತುಂಬ ಈಸಿಯಾಗಿ ಸುಲಭವಾಗಿ ಯೂಸ್ ಮಾಡೋ ಥರ ಕೊಟ್ಟಿರ್ತಾರೆ. ಸೊ ಹಾಗೆ ಮೇಂಟೆನೆನ್ಸ್ ಕೂಡ ತುಂಬ ಕಮ್ಮಿ ಇರುತ್ತೆ. ಹಾಗೆ ಪವರ್ ಕನ್ಸಂಪ್ಷನ್ನ ಕಮ್ಮಿ ತೊಗೊಂಡು ಇದು ವರ್ಕ್ ಆಗೋದ್ರಿಂದ ತುಂಬ ಜನ ಇದನ್ನು ಲೈಕ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಈ ಪ್ರಾಡಕ್ಟ್ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.